ಸಾಹಿತ್ಯ ಪರಿಷತ್‌ಗೆ ಸರ್ವಾಧಿಕಾರಿಯಾದರೆ ಮಹೇಶ್ ಜೋಶಿ. ಪ್ರಶ್ನೆ ಮಾಡಿದವರಿಗೆ ನೋಟಿಸು, ಎದುರು ನಿಂತರೆ ಸದಸ್ಯತ್ವ ರದ್ದು. ಸಿಡಿದೆದ್ದ ಸಮಾನ ಮನಸ್ಕರು, ಆಗತ್ತಾ ಜೋಶಿ ಅಮಾನತ್ತು? ನಾಲ್ವಡಿ ಕೃಷ್ಣರಾಜ ಒಡೆಯರು ತುಂಬಾ ಒಳ್ಳೆಯ ಆಶಯಗಳನ್ನ ಇಟ್ಕೊಂಡು ಸ್ಥಾಪನೆ ಮಾಡಿದ ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಸಿಗಬಾರದವರ ಕೈಗಳಿಗೆ ಸೇರಿ ಮೂಲ ಉದ್ದೇಶಗಳನ್ನೇ ಕಳ್ಕೊಂಡಿದೆ. ಮೊದಲನೇದಾಗಿ ಸಾಹಿತಿಗಳಲ್ಲದೆ ಇರುವವರು, ಸಾಹಿತ್ಯದ ಗಂಧ ಗಾಳಿನೇ ಗೊತ್ತಿಲ್ಲದೆ ಇರೋರೆಲ್ಲ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗುವಂತಾಗಿದ್ದೇ ಮೊದಲ ದುರಂತ. ನಂತರ ಇದಕ್ಕೆ ರಾಜಕೀಯ ಬಣ್ಣವೂ ಬಂದು ರಾಜಕೀಯ ಪಕ್ಷಗಳ ಬೆಂಬಲಿತರು, ಬಲಿಷ್ಠರು ಅಧ್ಯಕ್ಷರಾಗೋದಕ್ಕೆ ಶುರುವಾದ ಮೇಲಂತೂ ಸಾಹಿತ್ಯ ಪರಿಷತ್ನ ಅಸ್ತಿತ್ವವೇ ಅಲ್ಲಾಡತೊಡಗಿದೆ. ಅದರಲ್ಲೂ ಸಾಹಿತ್ಯ ಪರಿಷತ್ನಿಂದ ದೂರವೇ ಇರಬೇಕಾಗಿದ್ದಂತಹ ಮಾಜಿ ದೂರದರ್ಶನದ ಅಧಿಕಾರಿ ಇಲ್ಲಿಗೆ ಬಂದು ವಕ್ಕರಿಸಿಕೊಂಡಿದ್ದೇ ನಡಿಬಾರದ್ದೆಲ್ಲ ನಡೆಯತೊಡಗಿದೆ. ಈಗಂತೂ ವರ್ಷಕ್ಕೊಂದು ಸಾಹಿತ್ಯ ಸಮ್ಮೇಳನ ನಡೆಸೋದೊಂದೇ ಪರಿಷತ್ನ ಕೆಲಸ ಅನ್ನೋ ಹಾಗಿದೆ. ಅದು ಕೂಡ ಸರ್ಕಾರದ ಹಣ ದುರುಪಯೋಗ ಅನ್ನೋ ಮಾತು ಸಾಹಿತ್ಯ ವಲಯದಿಂದಾನೇ ಕೇಳಿ ಬರ್ತಾ ಇದೆ. ಮೂರು ದಿನಗಳ ಸಾಹಿತ್ಯ ಸಮ್ಮೇಳನಕ್ಕೆ ಸರ್ಕಾರ ಕೊಡೋ ಮೂವತ್ತು ಕೋಟಿ ನಿಜವಾಗಿಯೂ ಸಾಹಿತ್ಯದ ಕೆಲಸಗಳಿಗೆ ಖರ್ಚಾಗ್ತಿದ್ಯಾ ಅನ್ನೋದು ರಾಜರಹಸ್ಯ. ಹಾಲಿ ಅಧ್ಯಕ್ಷರು ಈ ಮೂವತ್ತು ಕೋಟಿಯೂ ಸಾಕಾಗೋದಿಲ್ಲ ಅಂತ ಮುಂದಿನ ಸಾಹಿತ್ಯ ಸಮ್ಮೇಳನಕ್ಕೆ ನಲವತ್ತು ಕೋಟಿ ಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಅಸಲಿ ವಿಷಯ ಅಂದ್ರೆ ಈ ಮಹಾನುಭಾವ ಹಿಂದಿನ ಸಮ್ಮೇಳನದಲ್ಲಿ ಇವರ ಉಸ್ತುವಾರಿಗೆ ಕೊಟ್ಟ ಎರಡೂವರೆ ಕೋಟಿ ಖರ್ಚಿನ ಲೆಕ್ಕವನ್ನೇ ಇನ್ನೂ ಕೊಟ್ಟಿಲ್ಲ. ಈ ಮಹೇಶ್ ಜೋಶಿ ಅಂತಹ ಘನತೆ ಇರುವ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗುವುದಕ್ಕೆ ಯಾವ ರೀತಿಯಲ್ಲಿ ಅರ್ಹರು ಅನ್ನೋ ಪ್ರಶ್ನೆಯೇ ಈಗ ಕನ್ನಡ ಸಾಹಿತ್ಯ ವಲಯದಲ್ಲಿ ಶುರುವಾಗಿದೆ. ರಾಜಕೀಯ ಚುನಾವಣೆಗಳ ಹಾಗೆ ಹಣ ಹಾಗೂ ಅಧಿಕಾರದ ಬಲದಿಂದ ಗೆದ್ದವರು ಸಾಹಿತ್ಯಕ್ಕಾಗಿ ಏನ್ ಕೆಲಸ ಮಾಡಬಹುದು? ಹಾಗಾಗಿ ಕಳೆದ ಮೂರು ವರ್ಷಗಳಿಂದ ಅಧ್ಯಕ್ಷರಾಗಿರುವಂತಹ ಮಹೇಶ್ ಜೋಶಿ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕಾಗಿ, ಓದುಗರಿಗಾಗಿ ಏನ್ ಮಾಡಿದ್ದಾರೆ ಅನ್ನೋ ಪ್ರಶ್ನೆ ಎದ್ದಿದೆ. ಇದಕ್ಕೆ ಉತ್ತರ ಸಿಗದೆ ಹೋದ್ರೂ ಇವರ ಸರ್ವಾಧಿಕಾರಿ ಧೋರಣೆ ಮಾತ್ರ ಎಲ್ಲ ಕಡೆ ಎದ್ದು ಕಾಣ್ತಾ ಇದೆ. ಇವರು ಹೇಗೆ ಚುನಾವಣೆಯಲ್ಲಿ ಗೆದ್ರು, ನಾಡೋಜ ಕಿರೀಟವನ್ನ ಹೇಗೆ ಮುಡಿಗೇರಿಸಿಕೊಂಡ್ರು ಅನ್ನೋ ವಿಚಾರಗಳ ಹಿಂದಂತೂ ಬೇರೆಯದ್ದೇ ಆದಂತಹ ಕತೆಗಳಿವೆ. ಸದ್ಯಕ್ಕೆ ಅದೆಲ್ಲ ಬೇಡ ಬಿಡಿ. ಆದ್ರೆ ಅಧ್ಯಕ್ಷರಾಗಿರುವಂತಹ ಮಹೇಶ್ ಜೋಶಿ ಪರಿಷತ್ತನ್ನ ತನ್ನ ಸ್ವಂತ ಆಸ್ತಿ ಅನ್ನೋ ಹಾಗೆ ಅಲ್ಲಿ ಮನಬಂದಂತೆ ಬದಲಾವಣೆ ಮಾಡೋದಕ್ಕೆ ಹೊರಟಿದ್ದು ಈಗ ಅನೇಕ ಸಾಹಿತಿಗಳ ಕಣ್ಣು ಕೆಂಪಾಗಿಸಿದೆ.
ಕನ್ನಡ ಸಾಹಿತ್ಯ ಪರಿಷತ್ನ ನೂರ ಹತ್ತು ವರ್ಷಗಳ ಇತಿಹಾಸದಲ್ಲಿ ಪರಿಷತ್ನ ಬೈಲಾ ಕೇವಲ ಆರು ಬಾರಿ ತಿದ್ದುಪಡಿಯಾದರೆ ಈ ಮಹೇಶ್ ಜೋಶಿ ಅದಾಗಲೇ ಮೂರನೇ ಬಾರಿಗೆ ಬದಲಾವಣೆ ಮಾಡೋದಕ್ಕೆ ಹೊರಟಿದ್ದಾರೆ. ಇಷ್ಟಕ್ಕೂ ಅಂತಹ ತಿದ್ದುಪಡಿಗಳ ಅಗತ್ಯ ಇದೆಯಾ, ಅದು ಸರ್ವಸಮ್ಮತವಾಗಿದೆಯಾ ಅನ್ನೋ ಪ್ರಶ್ನೆಗೆ ಉತ್ತರ ಇಲ್ಲ. ಯಾರಾದರೂ ಇವರ ನಡೆಯನ್ನ ಪ್ರಶ್ನೆ ಮಾಡಿದ್ರೆ ಅವರಿಗೆ ನೋಟಿಸ್ ಕಳಿಸಿ ಬೆದರಿಕೆ ಹಾಕುವಂತಹ ಪ್ರಯತ್ನ ಮಾಡ್ತಾರೆ. ಅದಕ್ಕೂ ಮೀರಿ ವಿರೋಧ ಮಾಡಿದ್ರೆ ಅವರ ಸದಸ್ಯತ್ವವನ್ನೇ ರದ್ದು ಮಾಡ್ತಾರೆ. ವೈಯಕ್ತಿಕ ದ್ವೇಷದ ಕಾರಣಕ್ಕೆ ಸದಸ್ಯರನ್ನ ಜಿಲ್ಲಾಧ್ಯಕ್ಷರ ಸದಸ್ಯತ್ವವನ್ನ ರದ್ದು ಮಾಡಿ ಸರ್ವಾಧಿಕಾರಿ ಧೋರಣೆ ತೋರ್ತಾ ಇರುವಂತಹ ಮಹೇಶ್ ಜೋಶಿಯನ್ನ ಪರಿಷತ್ ಅಧ್ಯಕ್ಷ ಸ್ಥಾನದಿಂದಾನೇ ಕಿತ್ತು ಹಾಕಿ ಸದ್ಯಕ್ಕೆ ಆಡಳಿತ ಅಧಿಕಾರಿಯನ್ನ ನೇಮಕ ಮಾಡಬೇಕು ಅಂತ ಅನೇಕ ಸಮಾನ ಮನಸ್ಕರು ಸಭೆ ಸೇರಿ ಇದೀಗ ಹೋರಾಟ ಆರಂಭಿಸಿದ್ದಾರೆ. ಎಲ್ಲೋ ಒಂದು ಕಡೆ ಮಹೇಶ್ ಜೋಶಿಯನ್ನ ವಿರೋಧ ಮಾಡ್ತಿರೋರಲ್ಲಿ ಬಹುತೇಕರು ಎಡಪಂಥೀಯರು ಅನ್ನೋ ಬಣ್ಣ ಬಳಿಯೋ ಪ್ರಯತ್ನ ಕೂಡ ನಡೀತಾ ಇದೆ. ಆದರೆ ಮಹೇಶ್ ಜೋಶಿ ಬಲಪಂಥೀಯ ವಿಚಾರ ಇಟ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಇಲ್ಲಿ ವಿರೋಧ ನಡೀತಾ ಇಲ್ಲ. ಮಹೇಶ್ ಜೋಶಿಯ ಅಧಿಕಾರದ ಹಪಾಹಪಿತನ, ಸ್ವಪ್ರತಿಷ್ಠೆ, ಸ್ವಜನ ಪಕ್ಷಪಾತ, ಬೆದರಿಕೆ ಇವೆಲ್ಲವನ್ನ ಎಲ್ಲರೂ ವಿರೋಧ ಮಾಡ್ತಿದ್ದಾರೆ. ಪ್ರಶಸ್ತಿ ಪಡೆಯುವ ಹಾಗೂ ಪ್ರಶಸ್ತಿ ಕೊಟ್ಟು ಬಾಯಿ ಮುಚ್ಚಿಸೋ ಕಲೆಯಲ್ಲಿ ಜೋಶಿ ನಿಪುಣರು ಅನ್ನೋದು ಸಾಹಿತ್ಯ ವಲಯದಲ್ಲಿ ಎಲ್ಲರೂ ಮಾತನಾಡ್ಕೊಳ್ತಾರೆ. ಇಲ್ಲಿ ಪಕ್ಷ ಪಂಥ ಎಲ್ಲವನ್ನ ಪಕ್ಕಕ್ಕಿಟ್ಟು ನೋಡಿದ್ರು ಪರಿಷತ್ ಅಧ್ಯಕ್ಷರಾಗಿ ಮಹೇಶ್ ಜೋಶಿ ನಿಜವಾಗಿಯೂ ಮಾಡಬೇಕಾದಂತಹ ಕೆಲಸ ಮಾಡ್ತಾ ಇಲ್ಲ ಅನ್ನೋದೇ ಈ ಹೋರಾಟಕ್ಕೆ ಕಾರಣ.
ನಾವು ಈ ರೀತಿಯ ಒಂದು ಧೋರಣೆಯನ್ನ ಖಂಡಿಸೋದಕ್ಕೋಸ್ಕರ ಮತ್ತೆ ಇದ್ದಕ್ಕಿದ್ದಾಗೇನೆ ಜಿಲ್ಲಾಡಳಿತ ಕೂಡ ಇದಕ್ಕೆ ಜವಾಬ್ದಾರಿ ತಕ್ಕೋಬೇಕಾಗಿತ್ತು. ಲೆಕ್ಕ ಕೊಟ್ಟಿಲ್ಲ, ಎರಡೂವರೆ ಕೋಟಿಗೆ ಒಂದು ಧನ್ಯವಾದ ಹೇಳಿಲ್ಲ, ಯಾವುದೇ ಒಂದು ಕನಿಷ್ಠ ಗೌರವವೂ ಇಲ್ಲದೆ ನಡ್ಕೊಂಡಂತ ಈ ಸ್ವಭಾವ ಇದೆಯಲ್ಲ, ಅದನ್ನ ಉಸ್ತುವಾರಿ ಸಚಿವರು, ಜಿಲ್ಲಾಡಳಿತ ಅಂದ್ರೆ ಸರ್ಕಾರ, ಜಿಲ್ಲಾಡಳಿತ ಮತ್ತೆ ಎಲ್ರೂ ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕಾಗಿತ್ತು.
ಅನೇಕ ಹಿರಿಯ ಸಾಹಿತಿಗಳು, ಹೋರಾಟಗಾರರು ಮಹೇಶ್ ಜೋಶಿಗೆ ನೀಡಿದಂತಹ ಸಚಿವ ದರ್ಜೆ ಸ್ಥಾನಮಾನ ವಾಪಸ್ಸು ಪಡಿಬೇಕು ಹಾಗೂ ಅವರು ಈ ಹಿಂದೆ ಮಾಡಿದಂತಹ ತಿದ್ದುಪಡಿಗಳನ್ನ ರದ್ದು ಮಾಡಬೇಕು ಅಂತ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಈಗಾಗಲೇ ಒಂದು ಪ್ರಕರಣದಲ್ಲಿ ನ್ಯಾಯಾಲಯದಿಂದ ಒಂದು ಲಕ್ಷ ದಂಡ ಹಾಕಿಸಿಕೊಂಡು ಅದಕ್ಕೆ ಮೇಲ್ಮನವಿ ಸಲ್ಲಿಸಿರುವಂತಹ ಮಹೇಶ್ ಜೋಶಿ ತನ್ನ ಪ್ರಭಾವವನ್ನ ಬಳಸಿ ಪರಿಷತ್ನ ಸದಸ್ಯರು ಹಾಗೂ ಜಿಲ್ಲಾಧ್ಯಕ್ಷರ ಮೇಲೆ ದೌರ್ಜನ್ಯ ಮಾಡ್ತಾ ಇರೋದು ನಿಜಕ್ಕೂ ಕೂಡ ವಿಪರ್ಯಾಸ.
ಎಲ್ಲ ಬೋಗಸ್ಸೆ. ಈಗ ನಮ್ಮ ಇದೆಲ್ಲ ಇಲ್ದೇನೆ ಅದ್ ಹೆಂಗೆ ಅವರು ಅಕೌಂಟ್ ಕೊಟ್ರು? ಆ ಸೆಕ್ರೆಟರಿನ ನಾನು ಕೇಳಿದಂತ ಸಂದರ್ಭದಲ್ಲಿ, ಇಲ್ಲ ಸರ್, ಡಿ ಸಿ ಅವ್ರು ಕೇಳಿದ್ರು, ಡಿ ಸಿ ಅವರು ಕೊಟ್ಟಿದ್ದೀವಿ ಅಂತ. ನೀವು ಕೊಟ್ಟಿರುವುದನ್ನ ನಮಗೆ ತಲುಪ್ಸಪ್ಪ ಅಂತ ನಾನು ಹೇಳಿದ್ದೀನಿ. ಅದಕ್ಕೆ ನಾನು ಹೇಳೋದೇನು ಅಂತಂದ್ರೆ, ಡಿ ಸಿ ಅವರು ಆ ಸೆಕ್ರೆಟರಿಗಳು ಇದಾರಲ್ಲ, ಅವರ ಒಂದು ಸಭೆನ ಕರಿಬೇಕು.
ಪರಿಷತ್ನ ಅಧ್ಯಕ್ಷರಾಗಿ ಇವರ ಕಾರ್ಯವೈಖರಿ ಸ್ವಾರ್ಥ ಹಾಗೂ ಸರ್ವಾಧಿಕಾರದಿಂದ ನಡೀತಾ ಇದೆ ಅನ್ನೋದು ಸಾಹಿತ್ಯ ವಲಯದ ವಿರೋಧ ಹಾಗೂ ಅಭಿಪ್ರಾಯ. ಬಹುಶಃ ಇನ್ನೂ ಎರಡು ವರ್ಷ ಇವರೇ ಪರಿಷತ್ನ ಅಧ್ಯಕ್ಷರಾಗಿ ಮುಂದುವರೆದ್ರೆ ಪರಿಷತ್ ತನ್ನ ಮೌಲ್ಯ ಹಾಗೂ ಆಶಯಗಳನ್ನ ಕಳೆದುಕೊಳ್ಳೋದ್ರಲ್ಲಿ ಅನುಮಾನವೇ ಇಲ್ಲ ಅನ್ನೋದು ಸಾಹಿತ್ಯ ಪ್ರಿಯರ ಆತಂಕ. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತೆ ಮುಂದಿನ ಸಾಹಿತ್ಯ ಸಮ್ಮೇಳನಕ್ಕೆ ನಲವತ್ತು ಕೋಟಿ ಕೊಟ್ಟು ಕೈ ತೊಳೆದುಕೊಳ್ಳೋದರ ಬದಲಾಗಿ ಸರಿಯಾದ ತನಿಖೆ ಹಾಗೂ ವಿಚಾರಣೆ ಮಾಡಬೇಕು ಅನ್ನೋದು ಸಾಹಿತ್ಯಾಸಕ್ತ ಕನ್ನಡಿಗರ ಅಭಿಪ್ರಾಯ. ಇದೀಗ ಹೋರಾಟಗಾರ ಹಾಗೂ ಲೇಖಕರಾಗಿರುವ ಹನುಮೇಗೌಡರು ಸಾಹಿತ್ಯ ಪರಿಷತ್ ಅಧ್ಯಕ್ಷರ ವಿರುದ್ಧ ಸಹಕಾರ ಇಲಾಖೆಗೆ ದೂರು ನೀಡಿದ್ರು. ಇದಕ್ಕೆ ಸ್ಪಂದಿಸಿದಂತಹ ಇಲಾಖೆ ಸಂಸ್ಥೆಯ ಅಧ್ಯಕ್ಷರಿಗೆ ನೋಟಿಸ್ ನೀಡಿದೆ. ಇದಕ್ಕೆ ಯಾವುದೇ ಪ್ರತಿಕ್ರಿಯೆ ನೀಡದ ಹಿನ್ನೆಲೆಯಲ್ಲಿ ದೂರಿನ ಅರ್ಜಿ ಇದೀಗ ಸ್ವೀಕಾರವಾಗಿದೆ. ಎಲ್ಲವನ್ನೂ ಚಾಣಾಕ್ಷತೆಯಿಂದ ನಿಭಾಯಿಸುವ ಜೋಶಿಗೆ ಮುಂದಿನ ಹಾದಿಯಂತೂ ಸುಲಭವಲ್ಲ.